ಕುಟುಂಬ ತನ್ನನ್ನು ಸಹಕರಿಸಲಿಲ್ಲ, ಬಂಧು ಬಳಗ ತನ್ನನ್ನು ಗೌರವಿಸಲಿಲ್ಲ, ಸ್ನೇಹಿತರು ತನ್ನನ್ನು ಪ್ರೀತಿಸಲಿಲ್ಲ, ಸಮಾಜ ತನ್ನನ್ನು ಸಹಿಸಲಿಲ್ಲ. ಇಷ್ಟೆಲ್ಲ ಆದರೂ ಕೂಡ ಇವರೆಲ್ಲರ ಪ್ರತಿ ಒಂದು ಎಳ್ಳಿನ ಕಾಳಿನಷ್ಟು ದ್ವೇಷ ತನ್ನ ಮನಸ್ಸಿನಲ್ಲಿ ಬೆಳೆಸದೆ ತನ್ನ ನಾಳೆಗಳ ಕನಸಿನ ಮಾರ್ಗದಲ್ಲಿ ಭರವಸೆ ಹೆಜ್ಜೆಯನ್ನು ಇಡುತ್ತಾ ಮುಂದೆ ಸಾಗುತ್ತಿದ್ದಾಳೆ. ಅವಳೇ ಅವಳು ಮಲ್ಲಿಗೆಯ ಮೊಗ್ಗಿನವಳು ಹೆಣ್ಣು ಅಂತ ಹೇಳಬಹುದು. ನೋಡಿ, ಹೆಣ್ಣನ್ನು ನಾವು ಮಲ್ಲಿಗೆಯ ಮೊಗ್ಗಿಗೆ ಹೋಲಿಸಿದ್ದೇವೆ. ಹೇಗೆ ಮಲ್ಲಿಗೆಯ ಮೊಗ್ಗು ಕೆಲ ದಿನಗಳ ನಂತರ ಹೂವಾಗಿ ಅರಳಿ ತನ್ನ ಪರಿಮಳದಿಂದ ತನ್ನ ಸುತ್ತಮುತ್ತಲಿನ ಪರಿಸರದ ಮನವನ್ನು ತನ್ನೆಡೆಗೆ ಸೆಳೆಯುತ್ತದೆ, ಅದೇ ರೀತಿ ಹೆಣ್ಣು ಕೆಲ ದಿನಗಳ ನಂತರ, ಕೆಲ ವರ್ಷಗಳ ನಂತರ ತನ್ನ ಸಾಧನೆಯ ಮಾರ್ಗದಲ್ಲಿ ನಡೆದು ತನ್ನ ಕೌಶಲ್ಯದಿಂದ ಇಡೀ ಸಮಾಜವೇ ತನ್ನ ಕಡೆಗೆ ತಿರುಗಿ ನೋಡುವಂಥ ಸಾಧನೆಯನ್ನು ಇವತ್ತಿನ ಸಮಾಜದಲ್ಲಿ ಹೆಣ್ಣು ಮಾಡುತ್ತಿದ್ದಾಳೆ ಅಂತ ಹೇಳ್ಬೋದು. ನೋಡಿ, ಸೃಷ್ಟಿಕರ್ತನ ನಿಯಮದಲ್ಲಿ ಅಂದರೆ ಈ ಸೃಷ್ಟಿಯಲ್ಲಿ ಸರ್ವೋತ್ತಮ ಸರ್ವಶ್ರೇಷ್ಠ ಶಕ್ತಿ ಯಾವುದಾದ್ರೂ ಇದ್ದರೆ ಅದು ನಾರಿ ಶಕ್ತಿ ಅಂತ ಹೇಳ್ಬೋದು. ಈ ಸೃಷ್ಟಿಯಲ್ಲಿ ಜಯ ವಿಜಯಕ್ಕೆ ಒಂದು ಸ್ಫೂರ್ತಿದಾಯಕವಾಗಿ ಒಂದು ಶ್ರೇಷ್ಠ ಶಕ್ತಿಯಾಗಿ ನಿಡು ನಿಲ್ಲುವಂತಹ ಶಕ್ತಿ ಪರಮಾತ್ಮನ ಪರಂ ಶಕ್ತಿಯಾಗಿರುವಂತಹ ನಾರಿ ಶಕ್ತಿ ಅಂತ ನಾವು ಹೇಳ್ಬೋದು. ಇತ್ತೀಚಿನ ಸಮಾಜದಲ್ಲಿ, ಇತ್ತೀಚಿನ ದಿನಗಳಲ್ಲಿ ನಾವು ಹೆಣ್ಣಿನ ಬಗ್ಗೆ ಗೌರವ ಮತ್ತು ಸಮರ್ಪಣೆ ಯಾವ ರೀತಿಯಾಗಿ ಅಂದರೆ ಬರೀ ವಿಚಾರದಲ್ಲೋ, ಬರೀ ಮಾತಿನಲ್ಲಿ, ಬರೀ ಭಾಷಣದಲ್ಲೋ, ಇಲ್ಲ ಬರೀ ಕಾನೂನಿನಲ್ಲೋ, ಬರೀ ನಿಯಮಗಳಲ್ಲೋ ಅಳವಡಿಸಿದ್ದೀವಿ. ಆದರೆ ಈ ವಿಚಾರಗಳು ಎಲ್ಲಿಯವರೆಗೆ ನಮ್ಮ ಜೀವನದಲ್ಲಿ ಅನುಸರಿಸಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೆ ಹೆಣ್ಣು ಈ ಸಮಾಜದಲ್ಲಿ ತಾನು ಸುರಕ್ಷಿತಳು, ಸುರಕ್ಷಿತಳಾಗಿ ಬದುಕಬಹುದು ಅನ್ನುವಂಥ ಭರವಸೆ ಅವಳಿಗೆ ಬರುವುದಿಲ್ಲ. ಅದಕ್ಕಾಗಿ ಅವಳಿಗೆ ಈ ವಿಚಾರ ಅವಳಿಗೆ ಅನುಭವಿಸಬೇಕು. ಈ ವಿಚಾರ ಅವಳಿಗೆ ಅಂದರೆ ಈ ಸಮಾಜದಲ್ಲಿ ನಾನು ಸುರಕ್ಷಿತಳಾಗಿದ್ದೀನಿ ಅಂತ ಅನುಭವಿಸಬೇಕಂದ್ರೆ ಅದು ನಾವು ನೀವುಗಳೆಲ್ಲ ಜವಾಬ್ದಾರಿಯಾಗಿದೆ. ನೋಡಿ, ಎಲ್ಲಿಯವರೆಗೆ ನಾವು ಬರೀ ಈ ವಿಚಾರಗಳು ಬರೀ ವಿಚಾರದಲ್ಲಿಯೇ ಇಟ್ಟುಕೊಂಡು ನಮ್ಮ ದಿನ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳದಿದ್ದರೆ ಅದು ಸಾರ್ಥಕವಾಗುವುದಿಲ್ಲ. ಅದಕ್ಕಾಗಿ ಈ ಸಮಾಜದಲ್ಲಿ ನಮ್ಮ ಮನೆ ಹೆಣ್ಣು ಮಕ್ಕಳಿಗಷ್ಟೇ ಗೌರವಿಸುವುದಷ್ಟೇ ಅಲ್ಲ, ಸಮಾಜದ ಪ್ರತಿ ಹೆಣ್ಣನ್ನು ಗೌರವಿಸುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯವಾಗಿದೆ. ಅದಕ್ಕಾಗಿ ಈ ನೋಡಿ, ನಾಳೆಯ ಒಂದು ಸದೃಢ ಸಮಾಜದ ನಿರ್ಮಾಣಕ್ಕೆ ನಾವು ನೀವುಗಳೆಲ್ಲ ಕಾರಣೀಭೂತರಾಗಬೇಕಾಗಿದೆ. ಅದಕ್ಕಾಗಿ ದೇವ್ ಸೃಷ್ಟಿಕರ್ತನ ಹೇಳ್ತಾನೆ, ಈ ಸೃಷ್ಟಿಯಲ್ಲಿ ಬದುಕುವಂಥ ಸ್ವಾತಂತ್ರ್ಯ ಪ್ರತಿಯೊಂದು ಜೀವಿಗೂ ಇದೆ ಅಂತ ಹೇಳ್ತಾನೆ. ಅದಕ್ಕಾಗಿ ಈ ಈ ಸಮಾಜದಲ್ಲಿ ನಾವು ಯಾವುದೇ ಬಗೆಗಿನ ಲಿಂಗ ಭೇದವನ್ನು ಮಾಡದೆ ಸರ್ವರು ಸರಿಸಮಾನರು, ಸರ್ವರು ಶ್ರೇಷ್ಠರು, ಸರ್ವರನ್ನು ನಮ್ಮ ಪ್ರೀತಿಯಿಂದ ಮತ್ತು ಗೌರವದಿಂದ ಕಾಣುತ್ತಾ ನಾವು ನಾಳೆಯ ಸದೃಢ ಸಮಾಜ ನಿರ್ಮಾಣಕ್ಕೆ ಕಾರಣೀಭೂತರಾಗೋಣ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಜಗತ್ತನ್ನು ನಾವು ಜ್ಞಾನದಿಂದ ಗೆಲ್ಲಬಹುದು, ಆದರೆ ಆ ಜ್ಞಾನದ ಜೊತೆ ಜೊತೆಗೆ ಪ್ರೀತಿ ಮತ್ತು ಗೌರವದಿಂದ ಜಗತ್ತನ್ನು ನಾವು ಗೆಲ್ಲಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ಬೋದು. ಅದಕ್ಕಾಗಿ ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿಯೊಬ್ಬರನ್ನು ನಮ್ಮ ಮನಸ್ಸಿನಲ್ಲಿ ಪ್ರೀತಿ ಮತ್ತು ಗೌರವದಿಂದ ಕಾಣುತ್ತಾ ನಮ್ಮ ದಿನಗಳನ್ನು, ನಮ್ಮ ಜೀವನವನ್ನು ಕಳೆಯೋಣ ಅಂತ ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಧನ್ಯವಾದಗಳು. ಶರಣು ಶರಣಾರ್ಥಿ.